ಉಪಸ್ಥಿತರಿರುವಂಥ ಗೌರವ ಅಧ್ಯಕ್ಷರೇ, ಮಹಾಸಂಸ್ಥಾನಂ ನಿತ್ಯಾನಂದ ನಗರ ಧರ್ಮಸ್ಥಳದ ಗುರುಗಳಾಗಿರ್ತಕ್ಕಂಥ ಶ್ರೀರಾಮ ಪರಮ ಪೂಜ್ಯ ಮಹಾಮಂಡಲೇಶ್ವರ ನೂರ ಸಾವಿರದ ಎಂಟು ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಜಿ ಮಹಾರಾಜರವರ ಚಾತುರ್ಮಾಸ ವ್ರತಾಚರಣೆಯ ಆಮಂತ್ರಣ ವಿಚಾರವಾಗಿ ನಾವು ಸಿದ್ದಾಪುರ ತಾಲೂಕಿನ ನಾಮಧಾರಿ ಸಮುದಾಯದವರು ಈ ಒಂದು ಚಾತುರ್ಮಾಸದಲ್ಲಿ ಗುರುಗಳ ಪಾದಪೂಜೆಯನ್ನು ಮಾಡೋದ್ರ ಮುಖಾಂತರ ನಾವು ಪಾಲ್ಗೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಮಾಡಿ ಆಗಿದೆ. ನಮಗೆ ಅವರು ಸಂಘಟನೆಯವರು ತಿಳಿಸಿದ ಪ್ರಕಾರ ಮೂರನೇ ತಾರೀಕು ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ದಿನ ಆಗುತ್ತದು. ಆ ದಿವಸ ನಾವು ಬೆಳಗ್ಗೆ ಇಲ್ಲಿಂದ ಹೊರಡೋದು ಸುಮಾರು ಹತ್ತು ಗಂಟೆಗೆ ನಾವು ಅಲ್ಲಿ ಕುಮಟಾದ ಕೋನಹಳ್ಳಿಯಲ್ಲಿ ಏನು ನಡೀತಾ ಇದೆ, ವನದುರ್ಗ ದೇವಾಲಯ ಕೋನಹಳ್ಳಿಯಲ್ಲಿ ಚಾತುರ್ಮಾಸ ನಡೀತಾ ಇದೆ. ಮೊನ್ನೆ ಹತ್ತನೇ ತಾರೀಕಿನಿಂದ ಪ್ರಾರಂಭ ಆಗಿದೆ, ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೀತಾ ಇದೆ. ಈ ಒಂದು ಚಾತುರ್ಮಾಸಕ್ಕೆ ಕಾರ್ಯಕ್ರಮಕ್ಕೆ.